ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ಲಕ್ಕಿ ರವಿ ಹತ್ರ ನಿನ್ನನ್ನು ಎತ್ತಾಡಿಸಿದ್ದವನು, ನಿನಗೆ ಬಟ್ಟೆ ಬರಿ ಕೊಡಿಸಿದ್ದವನು, ನಿಮಗೋಸ್ಕರ ಜೀವನವನ್ನೇ ಮುಡಿಪಾಗಿ ಇಟ್ಟವನವನು. ಆದರೆ ನೀನು ಮದುವೆ ಆಗುವಾಗ ಅವನು ಬೇಡ ಅಲ್ವೇನೋ, ಅಷ್ಟು ದೊಡ್ಡವನಾಗ್ಬಿಟ್ಟ ನೀನು ಅಂತ ಲಕ್ಕಿ ರವಿಗೆ ಹೇಳ್ತಾ ಇರುವಾಗ ಶಾಂತಿ, ಪಾಪ ಮಗುನ ಯಾಕೆ ಬೈತೀರಾ ಅತ್ತೆ, ಅವನು ಆ ಹುಡುಗಿಯನ್ನು ಅಷ್ಟು ಇಷ್ಟಪಟ್ಟಿದ್ದ ಅದಕ್ಕೆ ಅಂತ ಶಾಂತಿ ಹೇಳಿದಾಗ, ಸುಮ್ಮನೆ ಇರೇ ನೀನು, ಎಲ್ಲರ ಮಾತಿಗೂ ಬಾಯನ್ನ ಹಾಕೊಂಡು ಬರ್ತೀಯಲ್ಲೇ, ಕಿವಿ ಹಿಂಡಿ ಬಿಡ್ತೀನಿ ನಾನು. ಇವನು ನಿನ್ನ ಮಗ, ಇವನ್ ಮದುವೆಯನ್ನ ಹೇಗಾದ್ರೂ ಮಾಡ್ಕೋ, ಆದ್ರೆ ರಂಗನಾಥ ನನ್ನ ಮಗ ಕಣೆ, ಎಲ್ಲರೂ ಸೇರ್ಕೊಂಡು ಅವನಿಗೆ ಎದೆ ನೋವು ಬರೋ ತರ ಮಾಡ್ಬಿಟ್ರಿ ಅಲ್ವಾ, ಅವನಿಗೆ ಅಷ್ಟೆಲ್ಲ ಆಗಿದ್ರು ನೀವ್ಯಾರು ಒಬ್ರು ಒಬ್ರು ಒಂದು ಮಾತು ಕೂಡ ನನಗೆ ಹೇಳಿಲ್ಲ. ಲೇ ಸಕ್ಕರೆ, ನನ್ನ ಮಗನಿಗೆ ಏನಾದರೂ ಆಗಿದ್ರೆ ನಿನಗೆ ಏನು ಮಾಡ್ತಾ ಇದ್ನೋ ಗೊತ್ತಿಲ್ಲ ಅಂತ ಹೇಳಿ ಲಕ್ಕಿ ಶಾಂತಿಗೆ ಹೇಳ್ತಾರೆ. ಅಷ್ಟರಲ್ಲೇ ಮೀನಾ, ಅಜ್ಜಿ ಇವಾಗ ಬಂದ್ರ, ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಮೀನಾ ಲಕ್ಕಿಯನ್ನ ಬಂದು ಹಗ್ ಮಾಡ್ಕೋತಾಳೆ. ಹಾಗೆ ಮೀನಾ ಹೇಗಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಆಗ ಲಕ್ಕಿ ಬಂದ್ಮೇಲೇನು ಬನ್ನಿ ಬನ್ನಿ ಅಂತ ಕರೀತೀರಾ, ನಾನೇನೀಗ ವಾಪಸ್ ಹೋಗ್ಬಿಟ್ಟು ಬರ್ಲಾ ಅಂತ ಲಕ್ಕಿ ಹೇಳಿದಾಗ, ಅಯ್ಯೋ ಅದು ಹಾಗಲ್ಲ ಅಜ್ಜಿ ಅದು ಅಂತ ಮೀನಾ ಹೇಳ್ತಾ ಇರುವಾಗ್ಲೇ ಮಾತಾಡಬೇಡ ಕಣೆ ನೀನು, ಇಷ್ಟು ದಿನ ಈ ವಿಷಯನ ನನ್ನಿಂದ ಮುಚ್ಚಿಟ್ಟಿದ್ದೆ ಅಲ್ವಾ ಅಂತ ಹೇಳಿ ಮೀನಾಗೆ ಲಕ್ಕಿ ಕೇಳ್ತಾರೆ. ಅಷ್ಟರಲ್ಲೇ ರೋಹಿಣಿ ಮತ್ತು ಮನೋಜ್ ಅಲ್ಲಿಗೆ ಬಂದು ರೋಹಿಣಿಯನ್ನ ಲಕ್ಕಿ ನೋಡ್ತಾರೆ. ಹಾಗೆ ಮನೋಜ್ ಹಾಯ್ ಅಜ್ಜಿ ಅಂತ ಹೇಳಿ ಮಾತಾಡಿಸ್ತಾನೆ ಲಕ್ಕಿಗೆ. ಆಗ ರೋಹಿಣಿ ಕೂಡ, ಅಜ್ಜಿ ನೀವು ಊರಿಂದ ಬರ್ತಾ ಇದ್ದೀರಾ ಅಂತ ಹೇಳಲೇ ಇಲ್ಲ ಅಂತ ಕೇಳಿದ್ರೆ, ಅಜ್ಜಿ ಬನ್ನಿ ಅಜ್ಜಿ ಕೂತ್ಕೊಳ್ಳಿ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆಗ ಲಕ್ಕಿ, ತುಂಬಾ ಅಕ್ರೆ ಇರೋ ಥರ ನಾಟಕ ಮಾಡಬೇಡ ನೀನು, ಮರ್ಯಾದೆ ಕೊಡೋ ಟೈಮ್ನಲ್ಲಿ ಮರ್ಯಾದೆ ಕೊಡ್ದೇನೆ ಎಲ್ಲ ವಿಷಯನೂ ನನ್ನಿಂದ ಮುಚ್ಚಿಟ್ಬಿಟ್ರಿ ಅಂತ ಲಕ್ಕಿ ಹೇಳಿದ್ರೆ, ನಾನೇನು ಮಾಡಿದೆ ಅಜ್ಜಿ ಅಂತ ಹೇಳಿ ಮನೋಜ್ ಸೈಡ್ಗೆ ಬರ್ತಾನೆ. ಆಗ ಏನಮ್ಮ ಹೊಸ ಸೊಸೆ, ನೀನಾದರೂ ಈ ಮನೆಯಲ್ಲಿ ಹೀಗೀಗೆ ಆಗ್ತಾ ಇದೆ ಅಂತ ನನಗೆ ಫೋನ್ ಮಾಡಬಾರ್ದಾ ಅಂತ ಲಕ್ಕಿ ರೋಹಿಣಿಗೆ ಕೇಳಿದ್ರೆ, ಆಗ ರೋಹಿಣಿ ಅದು ಅತ್ತೆ ಹೇಳಿದೆ ನಾನು ನಿಮಗೆ ಅಂತ ಹೇಳಿ ಶಾಂತಿಯ ಪಕ್ಕದಲ್ಲಿ ಹೋಗಿ ರೋಹಿಣಿ ನಿಂತ್ಕೊತಾಳೆ. ಆಗ ಲಕ್ಕಿ, ಓಹೋಹೋ ಗೊಂಬೆ ಆಡ್ಸೋಳು ಮನೇಲೇ ಕೂತಾಳೆ, ಹಾಗಿದ್ರೆ ಇದನ್ನೆಲ್ಲ ಮಾಡಿದ್ದು ನೀನೇ ಅನ್ನು ಅಂತ ಹೇಳಿ ಲಕ್ಕಿ ಶಾಂತಿಗೆ ಕೇಳಿದ್ರೆ, ಆಗ ಶಾಂತಿ, ಅಯ್ಯೋ ಅತ್ತೆ ನಾನಲ್ಲ ಅದು ಅದು ಅವರೇ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ಲಕ್ಕಿ, ಸಾಕು ಸಾಕು, ಹೆಸರಿಗೆ ಮಾತ್ರ ನಾನು ಹಿರಿ ಜೀವ, ನನಗೆ ಕೊಡಬೇಕಾಗಿರೋ ಮರ್ಯಾದೆಯನ್ನ ಕೊಡ್ತಾ ಇದ್ದೀರೇನೆ ನೀವೆಲ್ಲ ಅಂತ ಲಕ್ಕಿ ಕೇಳಿದಾಗ, ಅತ್ತೆ ಅವತ್ತು ಏನಾಗಿತ್ತು ಅಂದ್ರೆ ಅವತ್ತು ಅಂತ ಹೇಳಿ ಶಾಂತಿ ರಾಗ ಎಳಿತಾ ಇರುವಾಗ್ಲೇನೆ ರಂಗನಾಥ್ ಅವರು ಬಂದ್ಬಿಟ್ಟು ಅಮ್ಮ ಅಂತ ಹೇಳಿ ಅವ್ರ ತಾಯಿಯ ಆಶೀರ್ವಾದವನ್ನ ತೆಗೆದುಕೊಂಡು ಅಳ್ತಾ ಲಕ್ಕಿಯನ್ನ ಹಗ್ ಮಾಡ್ಕೊಂತಾರೆ ರಂಗನಾಥ್ ಅವರು. ನಂತರ ಲಕ್ಕಿ, ರಂಗ ಹೇಗಿದೆಯೋ ಕಂದ ಅಂತ ಹೇಳಿ ಕೇಳಿದ್ರೆ, ಆಗ ರಂಗನಾಥ್ ಅವರು, ನನ್ಗೇನಾಗಿದೆಯಮ್ಮ ನೋಡು ಹೇಗಿದ್ದೀನಿ, ನೀನ್ ನೋವು ಮಾಡ್ಕೋಬೇಡ ಅಷ್ಟೇ ಅಂತ ಹೇಳಿ ರಂಗನಾಥ್ ಅವರು ಹೇಳಿದ್ರೆ, ಆಗ ಲಕ್ಕಿ, ನಿಮಗೆ ಆಪರೇಷನ್ ಮಾಡಿದ್ದಾರೆ ಅಂತ ಕೇಳ್ತಿದ್ದಾಗೇನೆ ನನ್ನ ಎದೆನೆ ನಿಂತೋಗಿತ್ತು, ನೀನ್ ನೋಡಿದ್ರೆ ಏನು ಆಗಿಲ್ಲ ಅಂತ ಎಲ್ಲ ಅಂತ ಹೇಳಿ ಲಕ್ಕಿ ಕೇಳಿದ್ರೆ, ನೋಡಿಲಿ ಆರಾಮಾಗಿದ್ದೀನಿ ಅಮ್ಮ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಲಕ್ಕಿ, ಸಣ್ಣವನಿದ್ದಾಗ ನಿನ್ನ ನೆಗಡಿ ಕೆಮ್ಮು ತಲೆನೋವು ಬರ್ದೇ ಇದ್ದ ಹಾಗೆ ನೋಡ್ಕೊಂಡೆ, ಇಂಗ್ಲಿಷ್ ಔಷಧಿ ಕೊಟ್ಟಿದ್ದೂ ಇಲ್ಲ, ಆಸ್ಪತ್ರೆ ಮೆಟ್ಲು ಹತ್ತಿದ್ದೂ ಇಲ್ಲ, ಇವರೆಲ್ಲರೂ ಸೇರ್ಕೊಂಡು ನಿನ್ಗೆ ಹೀಗೆ ಆಗೋ ತರ ಮಾಡ್ಬಿಟ್ರಲ್ಲೋ ಅಂತ ಹೇಳಿ ಲಕ್ಕಿ ಕಣ್ಣೀರ್ ಹಾಕಿದ್ರೆ, ಯಾಕಮ್ಮ ಹೀಗೆ ಸುಮ್ಮನೆ ನೀನು ಹತ್ತು ಹತ್ತು ನಿನ್ನ ಆರೋಗ್ಯವನ್ನ ಹಾಳು ಮಾಡ್ಕೋತೀಯಾ, ನೀನು ಧೈರ್ಯವಾಗಿರು, ನಿನ್ನ ಆಶೀರ್ವಾದ ಇರೋವರೆಗೂ ನನ್ನ ಗುಂಡಿಗೆಗೆ ಯಾವ ಅಪಾಯನೂ ಇಲ್ಲ ಅಮ್ಮ ನಾನು ಆರಾಮಿದ್ದೀನಿ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಲಕ್ಕಿ, ನನ್ನ ಜೊತೆ ಬಂದ್ಬಿಡು ಅಂದ್ರೆ ನೀನ್ ಕೇಳಲ್ಲ, ನಿನ್ನನ್ನ ನಾನು ಇಲ್ಲಿ ಬಿಟ್ಟು ಹೋಗ್ಬಾರ್ದಿತ್ತು ಅಂತ ಹೇಳಿದ್ರೆ ಆಗ ರಂಗನಾಥ್ ಅವರು ಮತ್ತೆ ಲಕ್ಕಿಯನ್ನ ಹಗ್ ಮಾಡ್ಕೊಂಡು ಕಣ್ಣೀರು ಒರೆಸ್ಕೊಂತಾರೆ. ನಂತರ ಲಕ್ಕಿ ರಂಗನಾಥ್ ಅವರ ಎದೆಯನ್ನ ಮುಟ್ಟು, ಅದೇನಪ್ಪ ಇದು, ಇದೇ ಇಷ್ಟೊಂದು ಜೋರವಾಗಿ ಹೊಡ್ಕೊಳ್ತಾ ಇದೆ ಅಂತ ಹೇಳಿ ಕೇಳಿದ್ರೆ, ಅದು ಹೊರಗಡೆಯಿಂದ ಜೋರಾಗಿ ನಡ್ಕೊಂಡು ಬಂದಲ್ಲ, ಅದಕ್ಕೆ ನೀನ್ ಬಾ ಕೂತ್ಕೋ ಅಂತ ಹೇಳಿ ರಂಗನಾಥ್ ಅವರು ಲಕ್ಕಿಯ ಜೊತೆ ಕೂತ್ಕೊಂತಾರೆ. ಅಷ್ಟರಲ್ಲೇ ಮೀನನ್ನ ನೀರನ್ನ ತಗೊಂಡು ಬಂದು, ಅಜ್ಜಿ ನೀರು ಕುಡೀರಿ ಅಂತ ಹೇಳಿದ್ರೆ, ಮೊದಲು ಇವನಿಗೆ ಕೊಡಮ್ಮ, ಇವನು ಸುಧಾರಿಸ್ಕೊಳ್ಳಿ ಅಂತ ಹೇಳಿ ಮೀನಾಗೆ ಹೇಳ್ತಾರೆ. ಆಗ ಮನೋಜ, ಅಯ್ಯೋ ಅಜ್ಜಿ ವಾಕಿಂಗ್ ಮಾಡ್ತಾ ಬಂದ ತಕ್ಷಣ ನೀರನ್ನ ಕುಡಿಬಾರ್ದು ಅಂತ ಹೇಳಿದ್ರೆ, ಆಗ ಲಕ್ಕಿ ದೊಡ್ಡ ಡಾಕ್ಟರ್ ಇವನು, ಇವನಂದ ಕೇಳಿ ತಿಳ್ಕೊಳ್ಬೇಕು ನಾವ್ ಇದನ್ನೆಲ್ಲ ಅಂತ ಲಕ್ಕಿ ಹೇಳ್ತಾರೆ. ಆಗ ರಂಗನಾಥ್ ಅವರು, ಅಮ್ಮ ಮೊದಲು ನೀನು ನೀರನ್ನ ಕುಡಿದು ಸಮಾಧಾನ ಮಾಡ್ಕೋ ಅಂತ ಹೇಳಿ ಲಕ್ಕಿಯ ಕಾಲನ್ನ ಒತ್ತುತ್ತಾ ಇದ್ರೆ ಆಗ ಲಕ್ಕಿ ನೀರನ್ನ ಕುಡಿತಾಳೆ. ನಂತರ ಲಕ್ಕಿ, ಪಾಪಿಗಳು, ಸೊಸೆಗೆ ಗೋಳಾಡ್ಸೋರು, ಹೆಣ್ಮಕ್ಳ ಬಗ್ಗೆ ಕನಿಕರನೆ ಇಲ್ಲದೆ ಇರೋರು, ಅವರೆಲ್ಲ ಸುಖವಾಗಿದ್ದಾರೆ, ನಿನ್ಗೆ ಹೀಗಾಗಿ ಹೋಯ್ತಲ್ಲ ರಂಗ ಅಂತ ಹೇಳಿ ಲಕ್ಕಿ ಶಾಂತಿಯನ್ನ ನೋಡ್ಬಿಟ್ಟು ಹೇಳ್ತಾರೆ. ಇಷ್ಟು ಜನ ಇದ್ದು ನನ್ನ ಮಗನನ್ನ ಸರಿಯಾಗಿ ನೋಡ್ಕೊಳ್ಳೋದಕ್ಕೆ ಆಗಿಲ್ವಲ್ಲ ನಿಮ್ಗೆ, ಆಸ್ಪತ್ರೆಗೆ ಸೇರೋ ಹಾಗೆ ಮಾಡ್ಬಿಟ್ರಲ್ಲೋ ಎಲ್ಲರೂ ಸೇರ್ಕೊಂಡು. ಏ ಸಕ್ಕರೆ, ಇನ್ಮೇಲಿಂದ ಇದೇ ಕಣೆ ನಿನ್ಗೆ ಬಾಡೂಟ ಅಂತ ಲಕ್ಕಿ ಅವರು ಹೇಳ್ತಾರೆ. ಆಗ ರಂಗನಾಥ್ ಅವರು, ಅಮ್ಮ ಆಗ್ಬೇಕು ಅಂತ ಇತ್ತು ಆಯ್ತು ಅಷ್ಟೇ, ಇದಕ್ಕೆ ಯಾರೂ ಕಾರಣರಲ್ಲ ಅಮ್ಮ ಅಂತ ರಂಗನಾಥ್ ಅವರು ಹೇಳಿದ್ರೆ, ಆಗ ಲಕ್ಕಿ ನೀನ್ ಏನು ಅಂತ ನನ್ಗೆ ಗೊತ್ತಪ್ಪ, ನೀನ್ ಎಲ್ಲಿ ಬಿಟ್ಕೊಡ್ತೀಯ ಈ ಸುಂದರಿಯನ್ನ ಅಂತ ಲಕ್ಕಿ ರಂಗನಾಥ್ ಅವ್ರಿಗೆ ಹೇಳಿದ್ರೆ, ಆಗ ಮನೋಜ್, ಅಯ್ಯೋ ಅಜ್ಜಿ ವಯಸ್ಸಾದ್ಮೇಲೆ ಇದೆಲ್ಲ ಕಾಮನ್ನು ಹಾಗೆ ಆಗುತ್ತೆ ಅಂತ ಹೇಳಿದ್ರೆ, ಆಗ ಲಕ್ಕಿ ಇವನ್ಗಿಂತ ನನ್ಗೆ ಹೆಚ್ಚು ವಯಸ್ಸಾಗಿದೆ ಕಣೋ, ನನ್ಗೇನಾಗಿದೆ, ಈಗ್ಲೂ ಹೇಗಿದ್ದೀನಿ ನೋಡು ಅಂತ ಲಕ್ಕಿ ಹೇಳಿದ್ರೆ, ಆಗ ಶಾಂತಿ ಆದ್ರೆ ಅತ್ತೆ ಅಂತ ಹೇಳ್ಕೊಂಡು ಬರ್ತಾಳೆ. ಅಷ್ಟರಲ್ಲೇ ಲಕ್ಕಿ ಏನೇ ಏನೇ ಆದ್ರೆ ಅತ್ತೆ ಗೂಬೆ ತಂದು ಅಂತ ಲಕ್ಕಿ ಹೇಳಿದ ತಕ್ಷಣ ಏನೂ ಇಲ್ಲ ಬಿಡಿ ಅಂತ ಶಾಂತಿ ಸುಮ್ನಾಗ್ಬಿಡ್ತಾಳೆ. ನಂತರ ಲಕ್ಕಿ, ಲೇ ದಡ್ಡ ದಾಮೋದರ ಮನೋಜ, ನಿಮ್ಮಪ್ಪ ನನ್ನ ಹತ್ರ ಇರುವಷ್ಟು ದಿನ ಚೆನ್ನಾಗಿದ್ದ, ನಿಮ್ಮಮ್ಮ ಯಾವಾಗ ಅವಳ ಜೊತೆಯಲ್ಲಿ ಅವನನ್ನು ಇಲ್ಲಿಗೆ ಕರ್ಕೊಂಡು ಬಂದ್ಲೋ ಅವಾಗ ನನ್ನ ಅರ್ಧ ನೆಮ್ಮದಿ ಹಾಳಾಗೋಯ್ತು ಅಂತ ಹೇಳಿ ಲಕ್ಕಿ ಇವಳಿದಾಳಲ್ಲ ಇವಳು ಅಂತ ಹೇಳಿ ಶಾಂತಿಯ ಕಿವಿಯನ್ನ ಹಿಂಡಿ, ಗಂಡನನ್ನ ಹದ್ದುಬಸ್ತಲ್ಲಿ ಇಟ್ಕೊಂಡ ಹಾಗೆ ಮಕ್ಕಳನ್ನ ಹದ್ದುಬಸ್ತನಲ್ಲಿ ಇಟ್ಕೊಳ್ಳೋದಕ್ಕೆ ಆಗಿಲ್ವೇನೆ ಚಿಂತಾಮಣಿ ಅಂತ ಲಕ್ಕಿ ಹೇಳಿದ್ರೆ, ಕಿವಿ ನೋಯ್ತಾ ಇದೆ ಬಿಡಿ ಅತ್ತೆ ಅಂತ ಹೇಳಿ ಶಾಂತಿ ಗೋಳಾಡ್ತಾಳೆ. ಆಗ ಲಕ್ಕಿ ಕಿವಿಯನ್ನ ಬಿಡ್ತಾರೆ. ಆಗ ಲಕ್ಕಿ, ಹ್ಞೂ ನೋವು ನನ್ಗೂ ನೋವಾಗಿದೆ ಕಣೆ, ಇಷ್ಟು ಜನ ಇದ್ದೀರಿ, ನನ್ನ ಮಗ ಒಬ್ಬನನ್ನ ನೋಡ್ಕೊಳ್ಳೋದಕ್ಕೆ ಆಗಿಲ್ವಾ ನಿಮ್ಗೆ ಅಂತ ಲಕ್ಕಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಶ್ರುತಿ ಬಂದ್ಬಿಟ್ಟು, ರವಿ ನನ್ನ ಕಂಡೀಷನರ್ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳಿ ರವಿ ಹತ್ರ ಕೇಳ್ತಾಳೆ. ಆಗ ರವಿ, ಶ್ರುತಿ ಸ್ವಲ್ಪ ಸುಮ್ಮನೆ ಇರು, ಅಜ್ಜಿ ಬಂದಿದ್ದಾರೆ ಹೇಳಿದ್ರೆ, ಆಗ ಲಕ್ಕಿ ಸೀದಾ ರಂಗನಾಥ್ ಅವ್ರ ಹತ್ರ ಬಂದ್ಬಿಟ್ಟು, ರಂಗ ಇದ್ಯಾವ್ದು ಇದು ಅಂತ ಹೇಳಿ ಕೇಳ್ತಾರೆ. ಆಗ ರಂಗನಾಥ್ ಅವರು, ಅಮ್ಮ ನೀನ್ ಬಾ ಇಲ್ಲಿ ಕೂತ್ಕೋ ಅಂತ ಹೇಳಿ ನಿಧಾನಕ್ಕೆ ಕೂತ್ಕೋ ಅಂತ ಕೂರ್ಸಿ, ಶ್ರುತಿ ಊರಲ್ಲಿ ನಮ್ಮ ಅಮ್ಮ ಇದ್ದಾರೆ ಅಂತ ಹೇಳಿದ್ನಲ್ಲಮ್ಮ, ಇವರೇ ಅದು ಅಂತ ಹೇಳಿ ರಂಗನಾಥ್ ಅವರು ಹೇಳಿದ್ರೆ, ಆಗ ಶ್ರುತಿ, ಓ hi grandma, how are you ಅಂತ ಹೇಳಿ ಶ್ರುತಿ ಕೇಳ್ತಾಳೆ. ಲಕ್ಕಿ ಫುಲ್ಲು ಗ್ರಾಂಡೆ ಅಂತ ಹೇಳ್ಬಿಟ್ಟು, ಏಯ್ ಏನೋ ರವಿ ನೀನೇ ಇವಳನ್ನ ಏನೋ ಕಟ್ಕೊಂಡು ಓಡೋಗಿದ್ದು ಅಂತ ಲಕ್ಕಿ ಕೇಳಿದಾಗ, ಹಾಗೆಲ್ಲ ಏನೂ ಇಲ್ಲ ಅಜ್ಜಿ, ರವಿ ಎಲ್ಲೇ ಹೋದ್ರು ನನ್ನನ್ನ ಬೈಕಲ್ಲೇ ಕರ್ಕೊಂಡು ಹೋಗೋದು ಅಂತ ಶ್ರುತಿ ಹೇಳ್ತಾಳೆ. ಆಗ ಲಕ್ಕಿ, ಏ ಸಕ್ರೆ ನಿನ್ಗೆ ಸರಿಯಾಗಿದೆ ಕಣೆ ಅಂತ ಹೇಳಿ ಶಾಂತಿಗೆ ಹೇಳಿ, ಏನಮ್ಮ ನಿಮ್ಮ ತಂದೆ ತಾಯಿ ನಿನಗೆ ಸಂಸ್ಕಾರ ಅಂದ್ರೆ ಏನು, ಹೆಣ್ಮಕ್ಳು ಹೇಗಿರ್ಬೇಕು ಅಂತ ಹೇಳ್ಕೊಟ್ಟಿಲ್ವಾ, ಈ ರೀತಿ ಓಡೋಗಿ ಮದುವೆ ಮಾಡ್ಕೊಂತಾರಾ ಅಂತ ಹೇಳಿ ಲಕ್ಕಿ ಕೇಳ್ತಾರೆ. ಆಗ ಶ್ರುತಿ, ಅಜ್ಜಿ ನಾವು ಮೊದಲು ಮನೆಯಲ್ಲಿ ಹೇಳಿದ್ವಿ, ಯಾರು ಒಪ್ಕೊಂಡಿಲ್ಲ, ಆಮೇಲೆ ನಾವು ಕಾರಲ್ಲಿ ಹೋಗಿ ಮದುವೆ ಮಾಡ್ಕೊಂಡ್ವಿ, ಓಡೇನು ಹೋಗಿಲ್ಲ ಅಂತ ಶ್ರುತಿ ಹೇಳಿದ್ರೆ ಆಗ ಲಕ್ಕಿ ಮನೆಯವ್ರು ಒಪ್ಪಿಲ್ಲ ಅಂದ್ರೆ ನಿಮ್ಗೆ ಇಷ್ಟ ಬಂದಂಗೆ ತೀರ್ಮಾನ ತಗೊಂಡು ಮದುವೆ ಆಗ್ಬಿಡ್ತೀರಾ ಅಂತ ಕೇಳಿದ್ರೆ ಆಗ ಶ್ರುತಿ, ಹೌದು ಅಜ್ಜಿ, ಈಗಿನ ಕಾಲದಲ್ಲಿ ಮದುವೆ ಅನ್ನೋದು ಅವರವರ ಇಂಡಿವಿಜುವಲ್ ಡಿಸಿಷನ್, ಒಬ್ಬರಿಗೊಬ್ರು ಇಷ್ಟಪಟ್ಟಿದ್ದಾರೆ ಅಂದ್ರೆ ಅವರನ್ನ ಮನೆಯವರು ಒಪ್ಕೊಳ್ಬೇಕು, ಅವರು ನಮ್ ಡಿಸಿಷನ್ ಅನ್ನ ಒಪ್ಕೊಳ್ತಾ ಇದ್ದಾಗ ನಾವು ಹೀಗೆ ತಾನೇ ಮಾಡ್ಬೇಕು, ನಾನು ಹೇಳ್ತಾ ಇರೋದು ಕರೆಕ್ಟ್ ಅಲ್ವಾ ಅಜ್ಜಿ ಅಂತ ಹೇಳಿ ಶ್ರುತಿ ಕೇಳ್ತಾಳೆ. ಆಗ ಲಕ್ಕಿ, ಹಾಗಾದ್ರೆ ತಂದೆ ತಾಯಿ ಮಕ್ಕಳು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕು ಅಂತ ಹೇಳಿದ್ರೆ ಹಾಗಲ್ಲ ಅಜ್ಜಿ, ದೊಡ್ಡವರು ಮಕ್ಕಳ ಡಿಸಿಷನ್ಗೆ ಬೆಲೆ ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ, ಶ್ರುತಿ ಸುಮ್ನಿರು ಅಂತ ಹೇಳಿದ್ರೆ ನೀನ್ ಸುಮ್ನಿರು ರವಿ, ನಾನು ಅಜ್ಜಿಯ ಜೊತೆ ಮಾತಾಡ್ತಾ ಇಲ್ವಾ ಅಂತ ಶ್ರುತಿ ಹೇಳ್ತಾಳೆ ರವಿಗೆ. ಆಗ ಲಕ್ಕಿ, ಆಹಾ ಏನ್ ಮಾತಾಡ್ತೀಯಮ್ಮ, ಈ ಶತಮಾನದ ಮಾದರಿ ಹೆಣ್ಣು ಕಣೆ ನೀನು ಅಂತ ಶ್ರುತಿಗೆ ಹೇಳಿದ್ರೆ ಆಗ ಶಾಂತಿ, ಶ್ರುತಿ ಈಗ ತಾನೇ ಅಜ್ಜಿ ಊರಿಂದ ಬಂದಿದ್ದಾರೆ, ಪಾಪ ರೆಸ್ಟ್ ಮಾಡ್ಲಿ, ನೀನ್ ಬೇಗ ಹೋಗಿ ರೆಡಿ ಆಗ್ಬಿಟ್ಟು ಸ್ನಾನ ಮಾಡ್ಕೊಂಡ್ ಬಾರಮ್ಮ, ಹೋಗು ಹೋಗು ಅಂತ ಹೇಳಿ ಶಾಂತಿ ಹೇಳಿದ್ರೆ ಸರಿ ಅತ್ತೆ ಅಜ್ಜಿ ನೀವಿವಾಗ ರಿಲ್ಯಾಕ್ಸ್ ಮಾಡಿ, ನಾವಿಬ್ರು ಆಮೇಲೆ ಚಾಟ್ ಮಾಡೋಣ ಓಕೆನಾ, ಎನಿವೇಸ್ welcome home ಅಂತ ಹೇಳಿ ಶ್ರುತಿ ಅಲ್ಲಿಂದ ಹೋಗ್ತಾಳೆ. ನಂತರ ಲಕ್ಕಿ, ಶಾಂತಿ ನಿನ್ಗೆ ಸರಿಯಾದವಳೆ ಸೊಸೆಯಾಗಿ ಬಂದಿದ್ದಾಳೆ ಕಣೆ ಅಂತ ಹೇಳಿದ್ರೆ ಅಷ್ಟರಲ್ಲೇ ಸೂರ್ಯ ಲಕ್ಕಿ ಲಕ್ಕಿ ಯಾವಾಗ ಬಂದೆ ಅಂತ ಹೇಳಿ ಕುಣಿದಾಡ್ತಾ ಓಡೋಡಿ ಬಂದು ಒಂದು ಮಾತು ಹೇಳಿದ್ರೆ ನಾನೇ ನಿನ್ನನ್ನ ಕಾರಲ್ಲಿ ಕರ್ಕೊಂಡು ಬರ್ತಾ ಇದ್ನಲ್ಲ, ಅಯ್ಯೋ ಎಷ್ಟು ದಿನ ಆಯ್ತು ನಿನ್ನನ್ನ ಎತ್ಕೊಂಡು ಬಾಯಿಲಿ ಅಂತ ಹೇಳಿ ಸೂರ್ಯ ಲಕ್ಕಿಯನ್ನ ಎತ್ಕೊಳ್ಳೋದಕ್ಕೆ ಹೋಗ್ತಾ ಇದ್ರೆ ತಕ್ಷಣ ಲಕ್ಕಿ ಸೂರ್ಯನ ಕೆನ್ನೆಗೆ ಒಂದು ಬಾರಿಸ್ತಾಳೆ. ಆಗ ಲಕ್ಕಿ, ಏನೋ ಲಕ್ಕಿ ಲಕ್ಕಿ ಅಂತ ಅಂದ್ಕೊಂಡು ಪೂಸಿ ಹೊಡಿತೀಯಾ ಪೂಸಿ, ನನ್ನ ಮಗನಿಗೆ ಆಪರೇಷನ್ ಮಾಡಿದ್ದಾರೆ, ಒಂದು ಮಾತು ಈ ಮುದುಕಿಗೆ ಹೇಳ್ಬೇಕು ಅಂತ ಅನಿಸ್ಲಿಲ್ವಾ ನಿನ್ಗೆ, ಯಾರು ಏನಾದ್ರೂ ಹಾಗಿರ್ಲಿ, ನಿನ್ ಬುದ್ಧಿ ಎಲ್ಲೋಗಿತ್ತೋ, ನೀನ್ ಯಾಕೆ ಹೇಳಲಿಲ್ಲ ಅಂತ ಹೇಳಿ ಲಕ್ಕಿ ಅವರು ಕೇಳ್ತಾರೆ. ಸೂರ್ಯ, ನಾನು ಹೇಳ್ಬೇಕು ಅಂತಾನೆ ಇದ್ದೆ, ಆದ್ರೆ ಅಪ್ಪನೇ ಹೇಳ್ಬೇಡ ಸುಮ್ನೆ ಇರೋ ಅಂತ ಹೇಳಿದ್ರು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಲಕ್ಕಿ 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 ಅಂತ ಹಿಂದೆನೆ ಸುತ್ತಾ ಇದ್ದೆ, ಈ ವಿಷಯ ಹೇಳಿಲ್ಲ ನೋಡು, ಆದ್ರೆ ಈ ಮನೆಯ ಸೊಸೆ ಹಾಗಲ್ಲ, ಇಲ್ಲಿ ನಡೆದ ಎಲ್ಲ ವಿಷಯನ ಮೀನಾ ನನ್ಗೆ ಹೇಳಿದ್ಲು ಅಂತ ಹೇಳಿ ಲಕ್ಕಿ ಅವರು ಹೇಳ್ತಾರೆ. ಸೂರ್ಯ ಮೀನಾನ ಗುರಾಯಿಸ್ತಾ ಇದ್ರೆ ಲಕ್ಕಿ ಅದನ್ನ ನೋಡ್ಬಿಟ್ಟು ಅವಳನ್ನ ಯಾಕೋ ಹಾಗೆ ಗುರಾಯಿಸ್ತೀಯಾ, ಅವಳಿಗೆ ನನ್ನ ಮೇಲೆ ಅಭಿಮಾನ ಇದೆ, ದೊಡ್ಡೋಳು ಅನ್ನೋ ಮರ್ಯಾದೆ ಇದೆ, ಅಷ್ಟೇ ಅಲ್ಲ ಈ ಮನೆ ಮೇಲೆ ಜವಾಬ್ದಾರಿ ಕೂಡ ಇದೆ, ಆ ಜವಾಬ್ದಾರಿ ನಿಮ್ಮ ಅಮ್ಮನ್ಗೂ ಇಲ್ಲ. ಗಂಡನ ಕೈಯಲ್ಲಿ ದುಡಿಸ್ಕೊಂಡು ಈಗ ಮೂಲೆಗೆ ಹಾಕಿದೀಯಾ ಮೂಲೆಗೆ, ಗಂಡನ್ಗೆ ಯಾವುದೇ ಕಾಯಿಲೆ ಬರ್ದೇನೆ ಹುಷಾರಾಗಿ ನೋಡ್ಕೊಳ್ಬೇಕಾಗಿರೋದು ಅವನು ಹೆಂಡತಿನೇ ಕಣೆ. ಶಾಂತಿಗೆ ಹೇಳ್ಬಿಟ್ಟು ನಿಮ್ಮ ಅಮ್ಮನ್ಗೆ ಅವಳು ಕಷ್ಟ ಸಾರಿ ಕೆಲಸ ನೋಡ್ಕೊಳ್ಳೋದೇ ಕಷ್ಟ, ನಾನೇನಾದ್ರೂ ಇಲ್ಲಿ ಇದ್ದು ಬಿಟ್ಟಿದ್ರೆ ಯಾವತ್ತೂ ಶಿವನ ಪದವನ್ನ ಸೇರಿಸ್ಬಿಡ್ತಾ ಇದ್ಲು ಅಂತ ಲಕ್ಕಿ ಹೇಳಿದ್ರೆ, ಅಯ್ಯೋ ಅತ್ತೆ ನನ್ ಬಗ್ಗೆ ಯಾಕೆ ಹೀಗೆ ಹೇಳ್ತಾ ಇದ್ದೀರಾ, ನೀವು ಇಲ್ಲೇ ಇದ್ದಿದ್ರೆ ನಿಮ್ಮನ್ನ ನಾನು ತುಂಬಾ ಚೆನ್ನಾಗಿ ನೋಡ್ಕೊಂತಾ ಇದ್ದೆ ಅಂತ ಶಾಂತಿ ಹೇಳಿದ್ರೆ ಆಗ ಲಕ್ಕಿ, ಹ್ಞೂ ಕಣೆ ಹ್ಞೂ, ಗೋಡೆ ಮೇಲೆ ನನ್ನ ಫೋಟೋನ ಹಾಕಿ ಚೆನ್ನಾಗಿ ನೋಡ್ಕೊಂತಾ ಇದ್ದೆ ಅಂತ ಲಕ್ಕಿ ಹೇಳಿದ್ರೆ ಆಗ ಸೂರ್ಯ, ಲಕ್ಕಿ ನೀನು ಸಕ್ಕರೆ ಹೇಳಿಲ್ಲ ಅಂತಿದ್ರೆ ಸಕ್ಕರೆಗೆ ಹೊಡಿಬೇಕಿತ್ತು, ನನ್ಗೆ ಯಾಕೆ ಕೊಡ್ದೆ ಅಂತ ಹೇಳಿ ಕೇಳ್ತಾನೆ. ಆಗ ಲಕ್ಕಿ, ಅವಳಿಗೆ ನನ್ನ ಮೇಲೆ ಯಾವತ್ತೂ ಮರ್ಯಾದೆ ಇರ್ಲಿಲ್ಲ, ನಿನ್ಗೇನೋ ಆಗಿತ್ತು, ಹೋಗೋ ಹೋಗೋ ನನ್ನ ಹತ್ರ ಮಾತಾಡ್ಬೇಡ ನೀನು ಅಂತ ಹೇಳಿ ಲಕ್ಕಿ ಹೇಳಿದರೆ ಆಗ ಸೂರ್ಯ, ಲಕ್ಕಿ ನಾನು ನಿನ್ನ ಮುದ್ದಿನ ಸೂರ್ಯ ಅಲ್ವಾ ಲಕ್ಕಿ, ನನ್ನ ಜೊತೆ ಮಾತಾಡೋದಿಲ್ವಾ ನೀನು ಅಂತ ಸೂರ್ಯ ಲಕ್ಕಿ ಮುಂದೆ ಬಂದು ಕೂತ್ಕೊಂಡ್ರೆ ಆಗ ಲಕ್ಕಿ, ಹೇ ಹೋಗೋ ನನ್ನ ಕಣ್ಣು ಮುಂದೆ ಇರಬೇಡ ಅಂತ ಹೇಳಿದ್ರೆ ಆಗ ರಂಗನಾಥ್ ಅವರು ಕೂಡ ಕೋಪ ತಣ್ಣಗಾದ್ಮೇಲೆ ಮಾತಾಡ್ಸುವಂತೆ ಹೋಗೋ ಅಂತ ಸೂರ್ಯನ್ಗೆ ಹೇಳಿ ಕಳಿಸ್ತಾರೆ. ನಂತರ ರಂಗನಾಥ್ ಅವರು, ಅಮ್ಮ ನಿನ್ಗೆ ಯಾಕೆ ಇಷ್ಟೊಂದು ಆವೇಶ, ಸ್ವಲ್ಪ ಸಮಾಧಾನವಾಗಿರು ಅಂತ ಹೇಳಿದ್ರೆ ಸಾಕು ಸುಮ್ಮನೆ ಇರು, ಸಮಾಧಾನ ಅಂತೆ ಸಮಾಧಾನ, ಅಂತ ಲಕ್ಕಿ ಹೇಳ್ತಾರೆ. ಆಗ ಮೀನಾ ಅಮ್ಮನ್ಗೆ ಸ್ವಲ್ಪ ಕಾಫಿನ ತಂದ್ಕೊಡಮ್ಮ ಅಂತ ರಂಗನಾಥ್ ಅವರು ಹೇಳಿದ್ರೆ ಸರಿ ಅಂತ ಹೇಳಿ ಮೀನಾ ಅಡುಗೆ ಮನೆಗೆ ಹೋದ್ರೆ ಆಗ ರಂಗನಾಥ್ ಅವರು ಹೋಗಿ ನಿಮ್ ನಿಮ್ ಕೆಲಸನ ನೋಡ್ಕೊಳ್ಳಿ ಹೋಗಿ ಅಂತ ಮನೆಯವರಿಗೆಲ್ಲ ಹೇಳ್ತಾರೆ. ನಂತರ ಸೂರ್ಯ ಮೀನಾ ರೂಮ್ಗೆ ಬಂದ ತಕ್ಷಣ ಮಾಡ್ತೀನಿ ಇರು ಅಂತ ಹೇಳಿ ಒಂದು ಬಟ್ಟೆಯನ್ನ ತಗೊಂಡು ಮೀನಾ ಬಾಯಿಗೆ ಕಟ್ಬಿಡ್ತಾನೆ. ನಂತರ ಸೂರ್ಯ, ಆ ಬುಡ್ಬುಡ್ಕೆ ಅವನು ಏನ್ ಹೇಳ್ದ ಹೇಳು, ನಿನ್ನ ನಾಲ್ಗೆನೆ ಎಲ್ಲದಕ್ಕೂ ಕಾರಣ, ನಿನ್ನ ನಾಲ್ಗೆಯನ್ನ ಹದ್ದುಬಸ್ತಲ್ಲಿ ಇಟ್ಕೋ ಅಂತ ಹೇಳ್ದ ತಾನೆ ಅಂತ ಮೀನಾಗೆ ಹೇಳಿದ್ರೆ ಆಗ ಮೀನಾ ತಕ್ಷಣ ಸೂರ್ಯನಿಂದ ಕೈ ಬಿಡಿಸ್ಕೊಂಡು ತನ್ನ ಬಾಯಿಗೆ ಕಟ್ಟಿದ್ದ ಬಟ್ಟೆಯನ್ನ ಬಿಚ್ಚುತ್ತಾಳೆ. ಆಗ ಸೂರ್ಯ ಏನೇ ಅಂತ ಕೇಳಿದ್ರೆ ಮೊದಲು ಏನಾಯ್ತು ಅಂತ ಹೇಳ್ರಿ ಅಂತ ಹೇಳಿ ಮೀನಾ ಕೇಳ್ತಾಳೆ. ಆಗ ಸೂರ್ಯ, ಏನಕ್ಕೆ ಏನಕ್ಕೆ ಎಲ್ಲಾನು ಲಕ್ಕಿ ಹತ್ರ ಬಾಯ್ಬಿಟ್ಟಿದ್ದು ನೀನು, ಹಿಂಗೆ ಕೂಗಾಡಿ ಹತ್ತು ಕರೆದು ಮಾಡ್ತಾ ಇದ್ದಾರೆ, ಈ ವಿಷಯನೆಲ್ಲ ಹೇಳ್ಬಾರ್ದು ಅಂತ ಅಪ್ಪ ಹೇಳಿರ್ಲಿಲ್ವೇನೆ ನಿನ್ಗೆ ಅಂತ ಸೂರ್ಯ ಕೇಳಿದ್ರೆ ಹೇಳಿದ್ರು ಆದ್ರೆ ಅಂತ ಹೇಳಿ ಮೀನಾ ಹೇಳಿದ್ರೆ ಆಗ ಸೂರ್ಯ ಏನು ಆದ್ರೆ ಆದ್ರೆ ಹಂಗೆ ತೆಗೆದು ಗುದ್ದು ಬಿಡ್ತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ ರೀ ಸ್ವಲ್ಪ ನಾನು ಹೇಳೋದನ್ನು ಕೂಡ ಕೇಳ್ರಿ ಅಂತ ಹೇಳಿದ್ರೆ ಲೇ ಆಗಲ್ವೇ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ ಯೋ ಕೇಳೆಯೋ ಅಂತ ಹೇಳ್ಬಿಟ್ರೆ ಆಗ ಸೂರ್ಯ ಓ ನೆಕ್ಸ್ಟ್ ಕೇಳಿಸ್ಕೊಳ್ಳಲ್ಲೋ ಅಂತ ಹೇಳ್ತೀಯ ಅಲ್ವಾ ಅಂತ ಹೇಳಿ ಕೇಳ್ತಾನೆ. ಆಗ ಮೀನಾ ಹೌದು ಕಣಲ್ಲೋ ಅಂತ ಹೇಳ್ಬಿಡ್ತಾಳೆ. ಆಗ ಸೂರ್ಯ ಸರಿ ಆಯ್ತು ಅದೆಲ್ಲ ಬಿಡು, ಏನೋ ವಿಷಯ ಹೇಳ್ಬೇಕು ಅಂತ ಹೇಳ್ದಲ್ಲ ಅದೇನು ಹೇಳು ಅಂತ ಹೇಳಿ ಕೇಳ್ತಾನೆ. ಆಗ ಮೀನಾ ಸೈಲೆಂಟ್ ಆಗಿ ನಾನು ಹೇಳೋದನ್ನ ಬಾಯಿ ಮುಚ್ಕೊಂಡು ಕೇಳಿದ್ರೆ ಮಾತ್ರ ಹೇಳ್ತೀನಿ, ಬಾಯಿಗೆ ಮಾಡಿದ್ರು ನಾನು ಇನ್ನೂ ಜೋರಾಗಿ ಬಾಯಿ ಮಾಡ್ಬೇಕಾಗುತ್ತೆ. ಮೀನಾ ಹೇಳಿದ್ರೆ ಹೋ ಹೋ ಹಂಗ ಸರಿ ಆಯ್ತು ಹೇಳು ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ಮೀನಾ ಅಜ್ಜಿ ರವಿಗೆ ಅಂತ ಹುಡುಗಿಯನ್ನ ನೋಡಿದ್ದೀನಿ, ಹುಡುಗಿ ಮನೆಯವರನ್ನ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಫೋನ್ ಮಾಡಿದ್ರು, ಹಾಗೆ ಒಂದ್ ವೇಳೆ ಅವರು ಇಲ್ಲಿಗೆ ಬಂದು ಅವಮಾನ ಆಗಿದ್ರೆ ತಡ್ಕೊಂಡಿರೋರಾ, ಅದಕ್ಕೆ ಸತ್ಯ ಹೇಳಿದ್ನಪ್ಪ ಅಂತ ಹೇಳಿ ಮೀನಾ ಹೇಳ್ತಾಳೆ. ತಪ್ಪು ಅಂತ ಕೇಳಿದಾಗ ತಪ್ಪಿಲ್ಲ ಕಣೆ, ಆದ್ರೆ ಅಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗಿದ್ದೆಲ್ಲ ಯಾಕೆ ಹೇಳ್ದೆ, ಅದೊಂದು ಹೇಳ್ಬಾರ್ದಾಗಿತ್ತು, ಅದೊಂದು ಹೇಳಿದ್ದೆ ತಪ್ಪು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ ರೀ ನೀವು ಹಿಂಗೆ ಮಾತಾಡ್ತಾ ಇದ್ರೆ ಮಾತಿಗೆ ಮಾತು ಬೆಳೆಯುತ್ತೆ, ನಾನು ಇನ್ನೂ ಆಮೇಲೆ ಜೋರಾಗಿ ಮಾತಾಡ್ಬೇಕಾಗುತ್ತೆ, ಅಜ್ಜಿ ಅದು ಇದು ಮಾತಾಡ್ತಾ ಅವ್ರು ಏನಂದ್ರು ಹೇಗಂದ್ರು ಅವನು ಹೇಗ್ ತಡ್ಕೊಂಡ ಅಂತ ಪ್ರಶ್ನೆ ಮಾಡ್ತಾ ಇದ್ರು, ಬೇರೆ ವಿಧಿ ಇಲ್ಲದೆ ಹೇಳ್ಬೇಕಾಗಿತ್ತು ಅಂತ ಮೀನಾ ಹೇಳಿದ್ರೆ ಸರಿ ಇಲ್ಲ ಕಣೆ, ನಿನ್ಗೆ ಏನೇ ಆದ್ರೂ ದುಡುಕ್ ಬಿಟ್ಟೆ ಕಣೆ ದುಡುಕ್ ಬಿಟ್ಟೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಆಗ ಮೀನಾ ಫೋನಲ್ಲಿ ಹೇಳಿದ್ದಕ್ಕೇನೆ ತಡ್ಕೊಂಡ್ರು, ಎದುರುಗಡೆ ನಿಂತು ಮಾವನ ಮುಖ ನೋಡ್ತಾ ಅವ್ರಿಗೆ ಏನಾದ್ರೂ ಹಾರ್ಟ್ ಅಟ್ಯಾಕ್ ಆಗಿದೆ ಅನ್ನೋ ವಿಷಯ ಗೊತ್ತಾಗಿದ್ರೆ ಇನ್ನು ದೊಡ್ಡ ತಪ್ಪೇ ಆಗಿರೋದು ಅಂತ ಹೇಳಿ ಮೀನಾ ಹೇಳ್ತಾಳೆ. ಸೂರ್ಯ ಏ ಹೋಗೆ ನೀನು ಯಾವಳು, ನೀನು ಹೇಳೋದೆಲ್ಲ ಕರೆಕ್ಟೇ ಕಣೆ, ಆದ್ರೂ ಕೂಡ ಯಾಕೋ ಸ್ವಲ್ಪ ಸ್ವಲ್ಪ ತಪ್ಪು ಅಂತ ಅನಿಸ್ತಾ ಇದೆ, ಯಾವಾಗ್ಲೇ ನನ್ನನ್ನ ನೋಡಿದ್ರು ಸ್ಲೋ ಮೋಷನ್ ಅಲ್ಲಿ ಓಡ್ ಬಂದು ಮೊಮ್ಮಗನೇ ಬಾರು ಅಂತ ಹೇಳಿ ತಪ್ಕೊಂಡು ಮುದ್ದು ಕೊಡ್ತಾ ಇದ್ದವರು ಇವತ್ತು ಬಂದಿದ ತಕ್ಷಣ ಸಾಯಿ ಕುಮಾರ್ ರೇಂಜ್ ಅಲ್ಲಿ ಕೆನೆಗೆ ಬಾರಿಸ್ಬಿಡೋದಾ, ಹೋಗೆ ಹೋಗೆ ಹೋಗಿ ಹೇಳೋಗು ಲಕ್ಕಿಗೆ, ನಾನು ಲಕ್ಕಿ ಜೊತೆ ಮಾತಾಡಲ್ಲ ಅಂತ ಹೇಳೋಗು ಅಂತ ಸೂರ್ಯ ಹೇಳಿದ್ರೆ ಎಷ್ಟು ದಿನಾನು ಅಂತ ಹೇಳಿ ಮೀನಾ ನಗ್ನಗ್ತಾ ಹೇಳ್ತಾಳೆ. ಆಗ ಸೂರ್ಯ ಅವರೇ ಬಂದು ಮಾತಾಡ್ಸೋವರೆಗೂ ನಾನು ಮಾತಾಡಲ್ಲ ಅಂತ ಹೇಳು ಅಂತ ಹೇಳಿ ಅಲ್ಲೇ ಕೂತ್ಕೊಂತಾನೆ. ಆಗ ಮೀನಾ ಅಲ್ಲಿಂದ ಹೊರಡ್ತಾಳೆ. ಇನ್ನು ಇದೆಲ್ಲ ಆದ್ಮೇಲೆ ಎಲ್ಲರೂ ಕೂತಿರ್ತಾರೆ ಲಕ್ಕಿಯ ಜೊತೆ. ಆಗ ಲಕ್ಕಿ ಅಂತೂ ಎಲ್ಲರೂ ಕೂಡ ರಂಪರಾದಂತ ಮಾಡ್ಕೊಂಡಿದ್ದೀರಾ ಅನ್ನೋ ಹಾಗಾಯ್ತು. ಏ ಮನೋಜ ನೀನ್ ಬುದ್ಧಿವಂತ ಅಂತ ಒಂದು ಮಾತನ್ನು ಕೇಳ್ತಾ ಇದ್ದೀನಿ, ಈ ಹಾರ್ಟ್ ಅಟ್ಯಾಕ್ ಹೇಗಾಗುತ್ತೋ ಅಂತ ಹೇಳಿ ಲಕ್ಕಿ ಕೇಳಿದ್ರೆ ಆಗ ಮನೋಜ ಅಜ್ಜಿ ಬ್ಲಡ್ ಕ್ಲಾಟ್ ಆದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಾನೆ. ಆಗ ಲಕ್ಕಿ ಅದ್ಯಾಕೆ ಬ್ಲಡ್ ಕ್ಲಾಟ್ ಆಗುತ್ತೆ ಅಂತ ಕೇಳಿದ್ರೆ ಅದ್ಯಾಕೆ ನನ್ನನ್ನು ಕೇಳ್ತೀಯಾ ಅಜ್ಜಿ, ನಾನು ನೀನು ಡಾಕ್ಟ್ರಾ ಅಂತ ಹೇಳಿ ಮನೋಜ ಹೇಳ್ತಾನೆ. ಲಕ್ಕಿ ಮತ್ತೆ ಊರೆಲ್ಲ ಓದಿದ್ದೀನಿ ಅನ್ನೋ ಡವ್ ಯಾಕೆ ನಿನ್ಗೆ, ನಿನ್ಗೆ ಏನು ಗೊತ್ತಿಲ್ಲ, ಬರೀ ಈ ಸ್ಕೋಪ್ ರಾಜ ನೀನು, ಮುಖಕ್ಕೆ ಪಾಲಿಸ್ ಹಚ್ಚಿದಾಳಲ್ಲ ಅವಳನ್ನು ಕೇಳೋಣ, ಏನಮ್ಮ ಬ್ಯೂಟಿಷಿಯನ್ ಬ್ಲಡ್ ಯಾಕೆ ಕ್ಲಾಟ್ ಆಗುತ್ತೆ ಅಂತ ಲಕ್ಕಿ ಕೇಳ್ತಾರೆ. ಆಗ ರೋಹಿಣಿ ಬ್ಲಡ್ ಪ್ರೆಷರ್ ಜಾಸ್ತಿ ಆದಾಗ, ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಅಥವಾ ಮನಸ್ಸಿಗೆ ತುಂಬಾ ಸ್ಟ್ರೆಸ್ ಆದ್ರೆ ಬ್ಲಡ್ ಕ್ಲಾಟ್ ಆಗುತ್ತೆ ಅಜ್ಜಿ ಅಂತ ರೋಹಿಣಿ ಹೇಳಿದಾಗ ಪಾಪ ಈ ಪ್ರೆಷರ್ ಕುಕ್ಕರು ಪಕ್ಕದಲ್ಲೇ ಇದ್ರೆ ಬ್ಲಡ್ ಪ್ರೆಷರ್ ಏರದೆ ಇನ್ನೇನಾಗುತ್ತೆ. ಲಕ್ಕಿ ಶಾಂತಿಯನ್ನ ನೋಡಿ ಹೇಳಿದ್ರೆ ಆಗ ಶಾಂತಿ, ಪಾಪ ಅತ್ತೆ ನೀವು, ನಿಮ್ಗೆ ನನ್ನನ್ನ ಬೈಲಿಲ್ಲ ಅಂದ್ರೆ ಒತ್ತೆ ಹೋಗಲ್ಲ ಅಲ್ವಾ ಅಂತ ಶಾಂತಿ ಕೇಳಿದ್ರೆ ಆಗ ಲಕ್ಕಿ, ಲೇ ಕತ್ತೆ, ನೀನು ಸಾಮಾನ್ಯವಾದ ಮನುಷ್ಯಳಲ್ವೇ ನೀನು, ನಿನ್ನನ್ನ ನೋಡ್ಕೊಳ್ಳೋದಕ್ಕೆ ಆರು ಜನ ಇದ್ದಾರೆ, ನನ್ನ ಮಗ ಒಬ್ಬನನ್ನ ನೋಡ್ಕೊಳ್ಳೋದಕ್ಕೆ ಆಗ್ಲಿಲ್ವಾ ನಿನ್ ಕೈಲಿ? ಮದುವೆ ಆದ ಹೊಸದರಲ್ಲೇ ಹಳೆ ಸೀರೆಯನ್ನ ಕೊಟ್ಟು ಉಳುಮೆ ಮಾಡು ಅಂತ ಬಿಟ್ಟಿದ್ರೆ ನೀನ್ ಇನ್ನು ಲಚ್ಚನ ದೇವಿನಹಳ್ಳಿಯಲ್ಲೇ ಇರ್ತಾ ಇದ್ದೆ. ಪಾಪ ಇನ್ನೊಬ್ರ ಮನೆ ಹೆಣ್ಮಗಳು ಕಟ್ಟಾಕೋದ್ ಬೇಡ ಅಂತ ಬಿಟ್ಟೆ ನೋಡು, ಅದಕ್ಕೆ ಬಾಲ ಬೆಳ್ಕೊಂಡ್ಬಿಟ್ಟಿದೆ ನಿನ್ಗೆ. ಆಯ್ತಲ್ಲ, ಈಗ ಈ ಅತ್ತೆ ಏನ್ ಮಾಡ್ಕೊಳ್ಳೋಕೆ ಆಗುತ್ತೆ ಅಂತ ಯೋಚನೆ ಮಾಡ್ದು ಕುರ್ಚಿ ಮೇಲೆ ಕೂರ್ಸಿ ಕಪಾಳಕ್ಕೆ ಹೊಡಿತೀನಿ ಅಂತ ಲಕ್ಕಿ ಹೇಳಿದಾಗ, ಅಯ್ಯೋ ಅತ್ತೆ, ತಲೆ ಎತ್ತರಕ್ಕೆ ಬೆಳೆದಿರೋ ಮಕ್ಕಳು, ಹೆಗಲೆತ್ತರಕ್ಕೆ ಇರೋ ಸೊಸೇಂದ್ರು, ಇವ್ರ ಮುಂದೆ ಎಲ್ಲ ಈಗ ನನ್ಗೆ ಬೈತಿರಲ್ಲ, ನಿಮ್ಗೇನು ಅನ್ಸೋದಿಲ್ವಾ ಅಂತ ಹೇಳಿ ಶಾಂತಿ ಲಕ್ಕಿಗೆ ಕೇಳ್ತಾಳೆ. ಆಗ ಲಕ್ಕಿ, ಯಾಕೆ ಅನ್ಸ್ಬೇಕು ನನ್ಗೆ, ಹೆತ್ತವ್ರಿಗೆ ಯಜ್ಞಾನೇ ಮುದ್ದು ಅಂತಾರೆ, ಅಂಥದ್ರಲ್ಲಿ ಮುದ್ದಾಗಿ ಮೊಲ ಬೆಳೆಸಿ ನಿನ್ ಕೈಗೆ ಕೊಟ್ರೆ ಯಜ್ಞದ ತರ ನೋಡ್ಕೊಳ್ತಾ ಇದೀಯಲ್ಲೇ ನೀನು ಅಂತ ಶಾಂತಿಗೆ ಲಕ್ಕಿ ಬೈದ್ರೆ, ಇಲ್ಲಮ್ಮ ಇಲ್ಲಮ್ಮ, ಆಸ್ಪತ್ರೆಯಲ್ಲಿ ಇದ್ದಾಗ ಕಣ್ಣೀರ್ ಹಾಕೊಂಡು ನನ್ನ ಜೀವನ ಉಳಿಸ್ಕೊಂಡಿದ್ದಾಳೆ ಅವಳು ರಂಗನಾಥ್ ಅವರು ಹೇಳಿದ್ರೆ ಆಗ ಲಕ್ಕಿ ಅದಕ್ಕೆ ಇವಳು ಇನ್ನೂ ಉಳ್ಕೊಂಡಿದ್ದಾಳೆ ಅಂತ ಹೇಳಿ ಲಕ್ಕಿ ಹೇಳ್ತಾರೆ. ಆಗ ರಂಗನಾಥ್ ಅವರು ಆಯ್ತು ಬಿಡಮ್ಮ, ಈಗ ಆಗಿದ್ದೆಲ್ಲ ಆಗೋಯ್ತು ಅಂತ ರಂಗನಾಥ್ ಅವರು ಹೇಳಿದ್ರೆ ಆಗ ಲಕ್ಕಿ ಎಲ್ಲಿ ನನ್ನ ಬ್ಯಾಗನ್ನ ತೆಕ್ಕಡು ಅಂತ ಶಾಂತಿಗೆ ಹೇಳಿದ್ರೆ ಆಗ ಮೀನಾ ಎದ್ದೇಳ್ತಾಳೆ. ಆಗ ಲಕ್ಕಿ ನೀನ್ ಯಾಕೆ ಎದ್ದೆ ಅಂತ ಮೀನಾಗೆ ಕೇಳಿದ್ರೆ, ಅಜ್ಜಿ ಬ್ಯಾಗನ್ನ ತೆಕ್ಕೊಡು ಅಂತ ಹೇಳಿದ್ರಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಇವಳ ಕಾಲೇನು ಬಿದ್ದೋಗಿದೀಯಾ, ಏ ಶಾಂತಿ ಹೋಗಿ ಎತ್ಕೊಡೆ ಅಂತ ಹೇಳಿ ಲಕ್ಕಿ ಅವರು ಹೇಳ್ತಾರೆ. ಶಾಂತಿ ಬ್ಯಾಗ್ ತಾನೇ ತರ್ತೀನಿ ಅಂತ ಹೇಳಿ ದಡ್ಬಡ್ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಹಾಗೆ ವಾಪಸ್ ಬಂದು ತಗೊಳ್ಳಿ ಅತ್ತೆ ಅಂತ ಬ್ಯಾಗನ್ನ ತಂದು ಕೊಟ್ರೆ ಆಗ ಲಕ್ಕಿ ಆ ಬ್ಯಾಗನ್ನ ತಗೊಂಡು, ಏ ಶ್ರುತಿ, ಹೊಸದಾಗಿ ಮದ್ವೆ ಆದವಳು, ನಿನಗೆ ಏನ್ ಕೊಡ್ಬೇಕು ಅಂತ ಗೊತ್ತಾಗಿಲ್ಲ, ಅದಕ್ಕೆ ಜರ್ತಾರಿ ಸೀರೆಯನ್ನ ತಂದಿದ್ದೀನಿ, ತಗೋ ಉಟ್ಕೋ ಅಂತ ಹೇಳಿ ಲಕ್ಕಿ ಸೀರೆಯನ್ನ ಕೊಡ್ತಾರೆ ಶ್ರುತಿಗೆ. ಶ್ರುತಿ thank you ಅಂತ ಹೇಳ್ಬಿಟ್ಟು ಲಕ್ಕಿಗೆ ಬಂದು ಕಿಸ್ ಕೊಡ್ತಾಳೆ. ಲಕ್ಕಿ, ಏ ಅಲ್ಲಿ ವಂಶದವಳೇನೆ ನೀನು, ಮುದ್ ಕೊಟ್ರೆ ಲಚ್ಕ ಪಚ್ಕ ಅಂತ ಶಬ್ದ ಬರ್ತಾ ಇದೆ ಅಂತ ಲಕ್ಕಿ ಹೇಳಿದ್ರೆ ಆಗ ಶ್ರುತಿ ಖುಷಿಗೆ ಅಜ್ಜಿ ಸೀರೆ ಉಡ್ಸೋರಿದ್ರು, ಆದ್ರೆ ಕೊಡ್ಸೋರಿದ್ದಿಲ್ಲ, ಇಷ್ಟು ದಿನ ಆದ್ರೂ ರವಿ ಒಂದ್ ಸೀರೆ ಕೂಡ ಕೊಡ್ಸಿರ್ಲಿಲ್ಲ ಗೊತ್ತಾ, but thank you so much ಅಜ್ಜಿ ಅಂತ ಹೇಳಿ ಹೇಳ್ತಾಳೆ ಶ್ರುತಿ. ಆಗ ಲಕ್ಕಿ ಯಾರು ಮಾಡದೇ ಇರೋದನ್ನ ಮಾಡೋದೇ ಲಕ್ಕಿ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ರವಿ ಅಜ್ಜಿ ನನ್ಗೇನು ತಂದಿಲ್ವಾ ಅಂತ ಕೇಳ್ತಾನೆ. ಆಗ ಲಕ್ಕಿ ನಿನ್ನನ್ನ ಮರಿತೀನೇನೋ ಬಾಯಿಲಿ ಅಂತ ಹೇಳಿ ಮುಂದೆ ಕರೆದು ಹೊಟ್ಟೆಗೆ ಒಂದು ಗುದ್ದುತ್ತಾರೆ, ಹಾಗೆ ಕೆನ್ನೆಗೂ ಒಂದು ಬಾರಿಸ್ತಾರೆ. ಹಾಗೆ ನೀನ್ ಮಾಡಿರುವ ಕೆಲಸಕ್ಕೆ ಇದು ಕಮ್ಮಿ, ಇಲ್ಲೇ ಇರ್ತೀನಲ್ಲ, ಒತ್ತೊತ್ತಿಗೂ ಕೊಡ್ತಾ ಇರ್ತೀನಿ ಅಂತ ಲಕ್ಕಿ ಹೇಳಿದ್ರೆ, ಏನಜ್ಜಿ ಹಿಂಗೆ ಕೊಟ್ಬಿಟ್ಟೆ ನೀನು ಅಂತ ರವಿ ಕೇಳ್ತಾನೆ. ಆಗ ಲಕ್ಕಿ ಮತ್ತೆ ಲಕ್ಕಿ ಬರೀ ಪಂಚ್ ಡೈಲಾಗ್ ಹೊಡೆಯೋದ್ರಲ್ಲಿ ಎತ್ತಿದ್ದ ಕೈ ಅಲ್ಲ ಕಣೋ, ಕೈ ಎತ್ತಿ ಪಂಚ್ ಕೊಡೋದ್ರಲ್ಲೂ ಎತ್ತಿದ ಕೈ, ಹೋಗ್ಲಿ ಬಾ ತಗೋ ಅಂತ ಹೇಳಿ ಪಂಚೆ ಶರ್ಟ್ ಅನ್ನ ಲಕ್ಕಿ ರವಿಗೆ ಕೊಡ್ತಾರೆ. ಲಕ್ಕಿ ಶಾಂತಿ ಶಾಂತಿ ಮಗನಾಗಿ ಬದುಕೋದನ್ನ ಬಿಟ್ಟು ಮಣ್ಣಿನ ಮಗನಾಗಿ ಬದುಕೋದು ಕಲಿ ಅಂತ ಹೇಳಿ ರವಿಗೆ ಹೇಳ್ತಾರೆ. ರವಿ ಕೂಡ thank you ಅಜ್ಜಿ ಅಂತ ಹೇಳಿ ಲಕ್ಕಿಗೆ ಕಿಸ್ ಕೊಟ್ರೆ, ಏಯ್ ಏನಾಗಿದೆಯೋ ನಿಮ್ಮಿಬ್ರಿಗೂ, ಇಬ್ರು ಒಳ್ಳೆ ಲಾಚ ಲಾಚ ಅಂತ ಹೇಳಿ ಮುದ್ ಕೊಡ್ತೀರಾ ಅಂತ ಲಕ್ಕಿ ಕೇಳಿದಾಗ ಪ್ರೀತಿಯಿಂದ ಅಜ್ಜಿ ಲವ್ ಲವ್ ಅಂತ ಹೇಳಿ ರವಿ ಹೇಳ್ತಾನೆ. ಲಕ್ಕಿ ಆಯ್ತು ಬಿಡ್ರಪ್ಪ, ಐಸಿಡೋದನ್ನ ನೀನು ಕೂಡ ಶಾಂತಿಯಿಂದ ಕಲ್ತಿದೀಯಾ ಅಂತ ಹೇಳಿದ್ರೆ ಆಗ ಶಾಂತಿ ಮನಸ್ಸಿನಲ್ಲಿ ಅಯ್ಯೋ ಈ ಅತ್ತೆ ಬೇರೆ ಹೋಗಿ ಬಂದು ನನ್ನ ವಿಷಯಕ್ಕೆ ಬರ್ತಾರೆ, ಇದೆಲ್ಲ ಆಗಿದ್ದು ಈ ಮೀನಾಯಿಂದನೇ ಆಗಿದ್ದು, ಫೋನ್ ಮಾಡಿ ಬರೋದಕ್ಕೆ ಹೇಳಿದ್ದು ಇವಳು ತಾನೆ ಅಂತ ಹೇಳಿ ಶಾಂತಿ ಮೀನಾ ಬಗ್ಗೆ ಮನಸ್ಸಿನಲ್ಲಿ ಮಾತಾಡ್ಕೊಂತಾಳೆ.
ಇನ್ನು ಮನೋಜ ಇದ್ರೆ ಅಜ್ಜಿ ನನ್ಗೇನ್ ತಂದಿದೀಯಾ ಅಂತ ಕೇಳಿದ್ರೆ ಆಗ ಲಕ್ಕಿ ನಾನು ಮಲೇಷ್ಯಾಕ್ಕೆ ಹೋಗಿದ್ನಾ ಶಾಪಿಂಗ್ ಮಾಡ್ಕೊಂಡ್ ಬರೋದಕ್ಕೆ, ಹೊಸದಾಗಿ ಮದುವೆ ಆಗಿದ್ದಾರೆ ಅಂತ ಇವರಿಬ್ರಿಗೂ ತಂದಿದ್ದೀನಿ ಅಷ್ಟೇ. ಮಲೇಷಿಯಾ ಅಂದಾಗ ನೆನ್ಪಾಯ್ತು, ಏನಮ್ಮ ಬ್ಯೂಟಿಷಿಯನ್ ನಿಮ್ಮಪ್ಪ ನಿನ್ನನ್ನ ನೋಡೋದಕ್ಕೆ ಬಂದ್ರೋ ಇಲ್ವಾ ಅಂತ ಲಕ್ಕಿ ಕೇಳಿದ್ರೆ ಇನ್ನೂ ಇಲ್ಲ ಅಜ್ಜಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಲಕ್ಕಿ ಅಯ್ಯ ಅವನೇ ಯಾವ ಸೀಮ್ಗಿಲ್ದಿರೋ ಅಪ್ನೆ, ಮಗಳನ್ನ ಕಂಡ್ರೆ ಪ್ರೀತಿ ಇಲ್ವಾ ಅಂತ ಲಕ್ಕಿ ಕೇಳಿದ್ರೆ ಆಗ ಶಾಂತಿ ಅಯ್ಯೋ ಇದೆ ಇದೆ ಹತ್ತು ಲಕ್ಷದಷ್ಟು ಪ್ರೀತಿ ಇದೆ ಅಂತ ಶಾಂತಿ ಹೇಳ್ತಾಳೆ. ಆಗ ಲಕ್ಕಿ ಪ್ರೀತಿಯನ್ನು ಕೂಡ ಲಕ್ಷದಲ್ಲೇ ಎಣಿಸ್ತಾ ಇದೆಯಲ್ಲೇ ನೌಟಂಕಿ, ಅವ್ರ ಅಪ್ಪ ಬರ್ಲಿಲ್ವಾ ಅಂತ ಕೇಳಿದ್ದು ಅಂತ ಲಕ್ಕಿ ಶಾಂತಿಗೆ ಹೇಳಿದ್ರೆ ಬರ್ತಾರೆ ಅಜ್ಜಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಲಕ್ಕಿ ಬರ್ಲಿ ಬರ್ಲಿ ಇಲ್ಲೇ ಇರ್ತೀನಲ್ಲ ನೋಡ್ತೀನಿ ಅಂತ ಲಕ್ಕಿ ಹೇಳಿದಾಗ ಹಾಗಾದ್ರೆ ನೀವು ಇಲ್ಲೇ ಇದ್ಬಿಡ್ತೀರಾ ಅಂತ ಶಾಂತಿ ಕೇಳ್ತಾಳೆ. ಲಕ್ಕಿ ಭಯಾನೇನೆ ಕೈಕಾಲೆಲ್ಲ ನಡುಗ್ತಾ ಇದೀಯಾ ಅಂತ ಕೇಳಿದ್ರೆ ಆಗ ಶಾಂತಿ ಹೇ ಈ ಸಕ್ಕರೆ ಬೈಲ್ ಶಾಂತಿ ಯಾರಿಗೂ ಎದ್ರಲ್ಲ ಅಂತ ಹೇಳ್ತಾಳೆ. ಆಗ ಲಕ್ಕಿ ಹಾಗಿದ್ರೆ ನೀನ್ ಎದುರೋವರೆಗೂ ನಾನು ಇಲ್ಲೇ ಇರ್ತೀನಿ ಕಣೆ ಅಂತ ಹೇಳಿದ್ರೆ ಶಾಂತಿ ಮತ್ತು ರೋಹಿಣಿ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.